ನಮಸ್ಕಾರ ಸ್ನೇಹಿತರೆ, welcome to Your Dream Guide YouTube channel. FDA, SDA, Group C, PDO, TET ಮತ್ತು KPSC, KEA ನಡೆಸುವಂತಹ ಎಲ್ಲ ಗ್ರೂಪ್ ಸಿ ಹುದ್ದೆಗಳಿಗೆ ಸಾಮಾನ್ಯ ಕನ್ನಡದಲ್ಲಿ ಕನ್ನಡ ಸಾಹಿತ್ಯ ಮತ್ತು ಕನ್ನಡ ವ್ಯಾಕರಣದಲ್ಲಿ ಪ್ರಶ್ನೆಗಳು ಬರುವುದರಿಂದ ತುಂಬ ಉಪಯುಕ್ತವಾಗಿರುತ್ತದೆ. ಇಂದಿನ ತರಗತಿಯಲ್ಲಿ ಕನ್ನಡದ ಪ್ರಥಮಗಳನ್ನು ಕಲಿಯೋಣ. ಇದನ್ನು ಪದೇ ಪದೇ ಕೇಳುವುದರಿಂದ ನಿಮಗೆ ನೆನಪಿನಲ್ಲಿ ಉಳಿಯುತ್ತದೆ. ಬನ್ನಿ ಶುರು ಮಾಡೋಣ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ, ಕ್ರಿಸ್ತಶಕ 450. ತ್ರಿಪದಿ ಛಂದಸ್ಸಿನಲ್ಲಿರುವ ಮೊದಲ ಶಾಸನ ಕಪ್ಪೆ ಅರಭಟ್ಟನ ಶಾಸನ, ಕ್ರಿಸ್ತಶಕ 700. ಕನ್ನಡದ ಮೊದಲ ಕೃತಿ, ಮೊದಲ ಶಾಸ್ತ್ರಗ್ರಂಥ ಕವಿರಾಜಮಾರ್ಗ, ಕ್ರಿಸ್ತಶಕ 850. ಮೊದಲ ಕಾವ್ಯ ಆದಿಪುರಾಣ, ಕ್ರಿಸ್ತಶಕ 940. ಮೊದಲ ಕವಯಿತ್ರಿ ವಚನಗಾರ್ತಿ ಅಕ್ಕಮಹಾದೇವಿ. ಮೊದಲ ವಚನಕಾರರು ಜೇಡರ ದಾಸಿಮಯ್ಯ, ದೇವರ ದಾಸಿಮಯ್ಯ. ಮೊದಲ ರಾಷ್ಟ್ರಕವಿ ಗೋವಿಂದ ಪೈ. ಹೊಸಗನ್ನಡದ ಮೊದಲ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಮೊದಲ ಅಚ್ಚ ಕನ್ನಡದ ಕೃತಿ A Grammar of the Karnataka Language, William Carey. ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ. ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ. ಮೊದಲ ಜೀವನ ಚರಿತ್ರೆ ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆ. ಮೊದಲ ಪ್ರವಾಸ ಕಥನ ಪಂಪಾಯಾತ್ರೆ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿದರ್ಪಣ. ಕರ್ನಾಟಕ ರತ್ನ ಪಡೆದ ಮೊದಲ ಕವಿ ಕುವೆಂಪು. ಕನ್ನಡ ಸಾಹಿತ್ಯದ ಮೊದಲ ನಿಘಂಟು ರನ್ನಕಂದ. ಕನ್ನಡದ ಮೊದಲ ಪ್ರಬಂಧ ಸಂಕಲನ ಲೋಕರಹಸ್ಯ, ಬಿ ವೆಂಕಟಾಚಾರ್ಯ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಚುನಾಯಿತ ಅಧ್ಯಕ್ಷರಾದ ಮೊದಲ ಕನ್ನಡಿಗ ಅನಂತಮೂರ್ತಿ. ಮೊದಲ ಪ್ರಾಧ್ಯಾಪಕ ಟಿ.ಎಸ್. ವೆಂಕಣ್ಣಯ್ಯ. ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ, ಸಿಂಗರಾರ್ಯ. ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ. ಮೊದಲ ವ್ಯಾಕರಣ ಗ್ರಂಥ ಕರ್ನಾಟಕ ಭಾಷಾಭೂಷಣ, ಎರಡನೇ ನಾಗವರ್ಮ. ಮೊದಲ ಅಲಂಕಾರ ಗ್ರಂಥ ಕಾವ್ಯಾಲೋಕನ, ಎರಡನೇ ನಾಗವರ್ಮ. ಮೊದಲ ಛಂದೋ ಗ್ರಂಥ ಛಂದೋಂಬುಧಿ, ಎರಡನೇ ನಾಗವರ್ಮ. ಭಾರತ ರತ್ನ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗರು ಸರ್ ಎಂ ವಿಶ್ವೇಶ್ವರಯ್ಯ. ಅಚ್ಚಗನ್ನಡದಲ್ಲಿ ಕಾವ್ಯ ಬರೆದ ಕವಿ ಆಂಡಯ್ಯ. ಕರ್ನಾಟಕದ ಪ್ರಥಮ ರಾಜ್ಯಪಾಲರು ಜಯಚಾಮರಾಜೇಂದ್ರ ಒಡೆಯರ್. ಕರ್ನಾಟಕದ ಪ್ರಥಮ ಮಹಿಳಾ ರಾಜ್ಯಪಾಲರು ಎ.ಎಸ್. ರಮಾದೇವಿ. ಅಚ್ಚಗನ್ನಡದ ಕರ್ನಾಟಕದ ಮೊದಲ ದೊರೆ ಮಯೂರವರ್ಮ. ಕನ್ನಡ ಮೊದಲ ಸ್ವತಂತ್ರ ನಾಟಕ ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ. ಮೊದಲ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಕುವೆಂಪು. ಕನ್ನಡದಲ್ಲಿ ಮೊದಲ ಕತೆ ಕವನ ನೀಡಿದವರು ಪಂಜೆ ಮಂಗೇಶರಾಯ. ಮೊದಲ ಸಂಕಲನ ಗ್ರಂಥ ಸೂಕ್ತಿ ಸುಧಾರ್ಣವ, ಮಲ್ಲಿಕಾರ್ಜುನ. ಮೊದಲ ಶತಕ ಕೃತಿ ಚಂದ್ರಚೂಡಾಮಣಿ ಶತಕ, ನಾಗವರ್ಮಾಚಾರ್ಯ. ಮೊದಲ ಕನ್ನಡ ಸಾಹಿತ್ಯ ಚರಿತ್ರೆ English A History of Canarese Literature, E K. Rice. ಪ್ರಥಮ ಕೀರ್ತನಕಾರರು ನರಹರಿ ತೀರ್ಥ.
ಕನ್ನಡದ ಮೊದಲ ಕನ್ನಡ ಇಂಗ್ಲಿಷ್ ನಿಘಂಟು ರಚನಕಾರರು ಆರ್ ಎಫ್ ಕಿಟಲ್. ಕನ್ನಡದ ಕೆಲಸಕ್ಕೆ ಡಾಕ್ಟರೇಟ್ ಪದವಿ ಗಳಿಸಿದ ಮೊದಲಿಗ ಆರ್ ಎಫ್ ಕಿಟಲ್, 1896, ಟ್ಯೂಬಿಂಗನ್ ವಿವಿ. ಮೊದಲ ವಿಶ್ವ ಕನ್ನಡ ಸಮ್ಮೇಳನ ನಡೆದದ್ದು ಮೈಸೂರು, 1983. ಕನ್ನಡ ಮೊದಲ ಕಾದಂಬರಿಗಾರ್ತಿ ತಿರುಮಲಾಂಬ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಟಿ ಸುನಂದಮ್ಮ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಜಯದೇವಿತಾಯಿ ಲಿಗಾಡೆ. ನವೋದಯ ಮೊದಲ ಕವಯಿತ್ರಿ ಬೆಳಗೆರೆ ಜಾನಕಮ್ಮ. ಕನ್ನಡದ ಮೊದಲ ಪತ್ರಕರ್ತೆ ಆರ್ ಕಲ್ಯಾಣಮ್ಮ. ಕಬೀರ್ ಸಮ್ಮಾನ್ ಪಡೆದ ಮೊದಲ ಕನ್ನಡಿಗ ಸಾಹಿತಿ ಎಂ ಗೋಪಾಲಕೃಷ್ಣ ಅಡಿಗ. ಕಾಳಿದಾಸ ಸಮ್ಮಾನ್ ಪಡೆದ ಮೊದಲ ಕನ್ನಡಿಗ ಮಲ್ಲಿಕಾರ್ಜುನ ಮನ್ಸೂರ್. ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಅಧ್ಯಕ್ಷರಾದ ಮೊದಲ ಕನ್ನಡಿಗ ವಿ ಕೃ ಗೋಕಾಕ್. ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಬೆಂಗಳೂರು. ಮೊದಲ ಅತ್ತಿಮಬ್ಬೆ ಪ್ರಶಸ್ತಿ ಪಡೆದವರು ಟಿ ಸುನಂದಮ್ಮ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.